ಸನ್ಮಾನ ಸಮಾರಂಭ 28 ವರ್ಷದಿಂದಲೂ ಇಲ್ಲಿ ನಡೆಯುತ್ತಾ ಇದೆ. ಆದರೆ ಇದನ್ನು ಉಳಿಸಿಕೊಳ್ಳುವುದು, ಬೆಳೆಸಿಕೊಳ್ಳುವುದು ಬಹಳ ಕಷ್ಟ. ಸಂಘಟನೆಯೇ ಕಷ್ಟ. ಸಂಘಟನೆ ನೋವು ಯಾರಿಗೆ ಗೊತ್ತಿರ್ತದೆ ಅಂತ ಕೇಳಿದರೆ ಸಂಘಟನೆ ಮಾಡಿದವರಿಗೆ ಮಾತ್ರ ಗೊತ್ತಿರ್ತದೆ. ಈಗ ನನ್ನ ಯಜಮಾನರು ಹೌದು, ಕಿಶನ್ ಹೆಗಡೆಯವರು. ನಾನು ಯಜಮಾನ ಆಗಿರುವಾಗಲೂ ನಾನು ಅವರನ್ನು ಯಜಮಾನರಂತಲೇ ಕರೀತಿದ್ದದ್ದು, ನನ್ನನ್ನು ಅವರು ಮನೋಹರ ಅಂತಲೇ ಕರೀತಿದ್ದದ್ದು. ನಾನು 10 ವರ್ಷದವರೆಗೆ, 10-11 ವರ್ಷ ಏನ ಸಾಲಿಗ್ರಾಮ ಮಂಗಳಾದೇವಿಯಲ್ಲಿ ಅವರ ಜೊತೆಯಲ್ಲಿ ತಿರುಗಾಟ ಮಾಡಿದ್ದೇನೆ. ಹೇಳ್ತಿದ್ರು, ಕಿಶನ್ ಹೆಗಡೆಯವರ ಜೊತೆಯಲ್ಲಿ 1 ವರ್ಷ ತಿರುಗಾಟ ಆದೀತ ನಿಮ್ಮದು ಅಂತ. ಆದರೆ ನಾನು 11 ವರ್ಷ ತಿರುಗಾಟ ಮಾಡಿ ಪೂರೈಸಿದೆ. ಅದು ಬಹಳ ಸಂತೋಷ. ಇಂದು ಆದಂಥ ಸನ್ಮಾನ ಪೊಳಲಿ ತಾಯಿಯ ಆಶೀರ್ವಾದ ನನ್ನ ಶಿರದ ಮೇಲೆ ಉಂಟು ಅಂತ ಹೇಳುವುದಕ್ಕೆ ನನಗೆ ಸಂತೋಷ ಆಗ್ತಾ ಇದೆ. ಆ ಅಮ್ಮನ ಅನುಗ್ರಹ ಇದೆ ಎಂಬುದಕ್ಕೆ ಸಾಕ್ಷಿ ನಾನು. 65 ವರ್ಷ ಆದರೂ ನಾನು 52 ವರ್ಷ ಯಕ್ಷಗಾನ ಸೇವೆ ಮಾಡಿದ್ದೇನೆ. 14 ವರ್ಷ ಮೇಳ ಕಟ್ಟಿ ಮೇಳದ ಯಜಮಾನನಾಗಿದ್ದೆ. ನನ್ನಿಂದಾಗಿ ಆದದ್ದಲ್ಲ, ನನ್ನ ಅಭಿಮಾನಿಗಳಿಂದಾಗಿ ಮೇಳವನ್ನು ಕಟ್ಟಲಿಕ್ಕೂ ಅವರೇ ಅನುಕೂಲ ಮಾಡಿಕೊಟ್ರು. ನನ್ನನ್ನು ಈ ರಂಗದಲ್ಲಿ ಇಷ್ಟಕ್ಕೆ ಈ ಸನ್ಮಾನ ಸಿಗುದಿದ್ರು ಇವತ್ತು ಅಭಿಮಾನಿಗಳಿಂದಲೇ ನನಗೆ ಸಿಕ್ಕಿದ ಸನ್ಮಾನ. ನಮ್ಮ ನಾವುಡ್ರಿದ್ದಾರೆ, ಯಾವಾಗ ನೋಡಿದ್ರೆ ನಾನು ದೇವಸ್ಥಾನಕ್ಕೆ ಹೊರಗೆ ಹೊರತು ನಮಸ್ಕಾರ ಮಾಡಿ ಅವರದ್ದು ಧರ್ಮದ ಚಹಾ ಕುಡಿದು ಹೋಗೋದುಂಟು. ದುಡ್ಡು ಕೊಟ್ಟರೆ ತಗೊಳ್ಳೋದಿಲ್ಲ ಅವರು. ಮತ್ತೆ ಜನಾರ್ದನರವರು ಪ್ರತಿಯೊಂದು ಆಟದಲ್ಲಿ ಬರ್ತಾರೆ, ನಮಗೆ ಸ್ಥಿರ ಪರಿಚಿತರು. ಇಂಥ ಸಂಘಟನೆಯನ್ನು ಮಾಡಿದಂಥ, ನಮಗೆ ಸನ್ಮಾನವನ್ನು ಮಾಡಿದಂಥ ಅವರಿಗೆ ಅನಂತ ಅನಂತ ವಂದನೆಗಳು. ಇಂದು ಇವರಿಗೆಲ್ಲರಿಗೂ ಪ್ರೋತ್ಸಾಹ, ಇವರಿಗೆ ಪ್ರೋತ್ಸಾಹ ಕೊಟ್ಟಂಥ ಕಲಾಭಿಮಾನಿಗಳಿಗೂ ನನ್ನ ಅನಂತ ಅನಂತ ವಂದನೆಗಳು. ಈ ಹೊತ್ತಿನಲ್ಲಿ ಒಂದು ಮಾತು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದು ಬೇಕಾದರೆ ತಗೊಳ್ಬೋದು, ಇಲ್ಲದ್ರೆ ಬಿಡುವುದು. ಎಷ್ಟೋ ಸಂಘಟನೆಗಳಿದೆ, ಕೆಲವು ಪ್ರಬಲ, ಕೆಲವು ದುರ್ಬಲ. ಆ ಸಂಘಟನೆಗಳವರೆಲ್ಲರೂ ಸೇರಿ ಎಲ್ಲರನ್ನು ಒಟ್ಟು ಮಾಡಲಿಕ್ಕೆ ಆಗುವುದಿಲ್ಲ. ಯಾಕೆಂದರೆ ನನ್ನ ಮೇಳದ ಯಜಮಾನರಿದ್ದಾರೆ ಕಿಶನ್ ಹೆಗಡೆಯವರು, ಅವರು ಇದ್ದದ್ರಿಂದ ಇದನ್ನು ಒತ್ತಿ ಹೇಳ್ತಾ ಇದ್ದೇನೆ ನಾನು. ಅನಾರೋಗ್ಯ ಕಲಾವಿದರಿಗೆ ಬಂದಾಗ ಇನ್ನೊಬ್ಬರ ಹತ್ರ ಯಾಚಿಸುವಂತಹ ಸ್ಥಿತಿ ಕಲಾವಿದರಿಗೆ ಬರಬಾರ್ದು. ಅದಕ್ಕೆ ಏನಾಗಬೇಕು ಅಂತ ಕೇಳಿದರೆ, ಕಲಾವಿದರಿಗೆ ಮೆಡಿಕ್ಲೇಮ್ ಕೊಡುವಂಥ ಒಂದು ವ್ಯವಸ್ಥೆ ಸಂಘದಿಂದ, ಯಾವ ಸಂಘವೂ ಆಗುತ್ತದೆ. ಈಗ ಕಲಾರಂಗ ಉಂಟು, ಬೇರೆ ಬೇರೆ ಸಂಘಗಳುಂಟು, ಯಕ್ಷಗಾನವನ್ನೇ ಬೆಳೆಸುವಂಥ ಸಂಘಗಳುಂಟು, ಉಳಿಸುವಂಥ ಸಂಘಗಳುಂಟು. ನಮ್ಮ ತೆಂಕು ಬಡಗುತಿಟ್ಟಿನಲ್ಲಿ ಒಂದು 2-2.5 ಸಾವಿರ ಕಲಾವಿದರಿದ್ದಾರೆ. ಒಂದು ಹತ್ತತ್ತು ಜನ ಕಲಾವಿದರನ್ನು ದತ್ತು ತಗೊಂಡ್ರು ಸಾಕು. ಅಂದರೆ ವರ್ಷಕ್ಕೊಂದ್ಸಲ ಅದರ ಪ್ರೀಮಿಯಂ ಕಟ್ಟಲಿಕ್ಕೆ ಬರೋದು. ಯಾಕೆಂದರೆ ನೊಂದದ್ರಿಂದ ನಾನು ಹೇಳುವುದು. ನಾನೀಗ ಸದ್ಯಕ್ಕೆ ಅನಾರೋಗ್ಯದಿಂದ ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ದೆ. ಹೊರಗೆ ಬರುವಾಗ 1.5 ಲಕ್ಷ ರೂಪಾಯಿ ಬಿಲ್ ಆಯಿತು. ಅದೇ ಕೆಲವು ಕಲಾವಿದರನ್ನು ಮಂಚದ ಮೇಲೆ ಮಲಗಿಸಿ ಫೋಟೋ ತೆಗೆದು ಸಹಾಯ ಮಾಡಿ ಅಂತೇಳಿ, ಯಕ್ಷಗಾನ ಕಲಾವಿದನಿಗೆ ಆ ಸ್ಥಿತಿ ಬರಬಾರ್ದು. ಬರಬಾರ್ದಾದ್ರೆ ಏನಾಗಬೇಕು ಅಂತ ಕೇಳಿದರೆ, ಯಕ್ಷಗಾನ ಸಂಘಟನೆಯಲ್ಲಿ ಮಾಡಿದಂಥ ವ್ಯಕ್ತಿಗಳು, ಅವರಿಂದ ಆದಂತಹ ವ್ಯಕ್ತಿಗಳನ್ನು ಗುರುತಿಸಿ ಆದರೂ ಒಬ್ಬೊಬ್ಬರನ್ನು ಇಬ್ಬಿಬ್ಬರನ್ನು ದತ್ತು ತಗೊಂಡು ಅವರಿಗೆ ಆರೋಗ್ಯ ವಿಮೆಯನ್ನು ಮಾಡಿಕೊಡುವಂಥ ಒಂದು ಯೋಜನೆ ಮಾಡಬೇಕು ಅಂತೇಳಿ ನಿಮ್ಮೆಲ್ಲರಲ್ಲಿ, ವೇದಿಕೆಯಲ್ಲಿರುವಂತಹ ಗಣ್ಯರಲ್ಲಿ ಮತ್ತೆಲ್ಲರಲ್ಲಿ ನಾನು ಕೈ ಜೋಡಿಸಿ ಕೇಳ್ತಾ ಇದ್ದೇನೆ. ಇದು ನನ್ನದೊಂದು ಬೇಡಿಕೆ. ಯಾವ ಕಲಾವಿದನಿಗೂ ಇನ್ನೊಬ್ಬರಲ್ಲಿ ಯಾಚಿಸುವಂಥ ಸ್ಥಿತಿ ಬರಬಾರದು. ಅದಕ್ಕೆ ಬೇಕಾಗಿ ಅದೊಂದು ವ್ಯವಸ್ಥೆ ಮಾಡಬೇಕು ಅಂತೇಳಿ ನಿಮ್ಮಲ್ಲಿ ಕೇಳ್ತಾ ಇದ್ದೇನೆ. ನಾನೆಲ್ಲಿ ಅದು ಮಾತಾಡಿದ ತಪ್ಪಾಗಿದ್ದರೆ ನನ್ನನ್ನು ಕ್ಷಮಿಸಿ. ಮಾತಿನಲ್ಲಿ ತಪ್ಪು ಬರಬಹುದು, ತಪ್ಪುದು ಸ್ವಾಭಾವಿಕ, ತಿದ್ದಿಕೊಳ್ಳೋದು ಜಾಣರ ಗುಣ ಅಲ್ಲ, ಜಾಣರದು ಅಂತ ಹೇಳ್ತಾರೆ. ಆದರೆ ಜಾಣತನ ಅಂತೇಳಿ ಒಪ್ಪಿಕೊಂಡ್ರೆ ಮತ್ತೂ ತಪ್ಪಲಿಕ್ಕೆ ಹೋಗ್ತಾನೆ, ತಪ್ಪಬಾರದು. ಆದ್ದರಿಂದ ನಿಮ್ಮೆಲ್ಲರ ಸಹಕಾರದಿಂದ ಅಂಥ ಒಂದು ಕಾರ್ಯರೂಪಕ್ಕೆ ಬರಲಿ. ದೇವಾನಂದ ಭಟ್ರಾಗಿರ್ಬೋದು, ಸಂಘಟನೆಯಲ್ಲಿರುವಂಥ ನಮ್ಮ ಪೊಳಲಿಯ ನಾವುಡ್ರ ಮತ್ತು ಯಕ್ಷ ಬಳಗ ಪೊಳಲಿ ಇವರು ಎಲ್ಲ ಸೇರಿ ಅವರಿಗೆ ಆದವರು ಒಂದೊಂದು ಹತ್ತತ್ತು ಜನ ಕಲಾವಿದರನ್ನು ದತ್ತು ತಗೊಂಡು ಏನಾದೊಂದು ಮೆಡಿಕ್ಲೇಮ್ ಮಾಡುವಂಥ ಒಂದು ವ್ಯವಸ್ಥೆ ಮಾಡಬೇಕು ಅಂತೇಳಿ ಯಾಚಿಸ್ತಾ ಇದ್ದೇನೆ. ಇಲ್ಲಿ ನಿಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತು ಮುಗಿಸ್ತೇನೆ. ಯಕ್ಷಗಾನ ಮುಗಿಯಲಿ.